ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ PK Dyavagond Mudbul. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಒಂದು ದೊಡ್ಡ ಕುರಿ ಸಂತೆಯ ಬಗ್ಗೆ ಮಾಹಿತಿ ಕೊಡ್ತೀನಿ. ಈ ಕುರಿ ಸಂತೆ ನಮ್ಮ ಭಾಗದಲ್ಲಿ ಎರಡನೇ ದೊಡ್ಡ ಕುರಿ ಸಂತೆಯಾಗಿ ಮೂಡಿ ಬರುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಭಾಳ ಚೆನ್ನಾಗಿ ಈ ಸಂತೆ ನಡೆಯುತ್ತಾ ಬರುತ್ತಿದೆ. ಈ ಸಂತೆ ಎಲ್ಲಿದಪ್ಪ ಅಂದ್ರೆ ದೇವದುರ್ಗದಲ್ಲಿ ನಡೆಯುತ್ತೆ. ಈ ಸಂತೆ ಪ್ರತಿ ಶನಿವಾರದಂದು ನಡೆಯುವ ಈ ಸಂತೆ ಭಾಳ ವಿಜೃಂಭಣೆಯಿಂದ ನಡೆಯುವ ಸಂತೆಯಾಗಿದೆ. ಈ ಸಂತೆಯಲ್ಲಿ ಭಾಳ ದೂರದಿಂದ ಈ ಸಂತೆಯಲ್ಲಿ ಮರಿ ತಗೊಳ್ಳಲು ಮಾರಾಟ ಮಾಡಲು ಬರುತ್ತಾರೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನನ್ನ PK Dyavagond YouTube ಚಾನಲನ್ನು ನೋಡುತ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಬನ್ನಿ ಈ ಸಂತೆಯ ಒಂದಿಷ್ಟು ಚಿತ್ರೀಕರಣವನ್ನು ನಿಮ್ಮ ಮುಂದೆ ಇಡಲು ಪ್ರಯತ್ನ ಮಾಡುತ್ತೇನೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋ ಹೆಂಗನಿಸ್ತು ಎಂಬುದನ್ನು ಲಾಸ್ಟ್ಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ ಅಣ್ಣ. ನಮಸ್ಕಾರ.
ನಮಸ್ಕಾರ ಅಣ್ಣ.
ಯಾವೂರು?
ಇದು ಶಾಪುರ.
ಶಾಪುರ.
ಹಾಂ.
ಏಸೋ ಕುರಿ?
ಇವು ಕುರಿ 23.
23. ಒಂದೊಂದು ದಾಣಿ ಏಟು?
ದಾಣಿ 16,000.
16,000 ಹಂಗೆ ಒಂದು ಹೇಳುತ್ತೆ.
ಹಾಂ.
ಕೊಡೋದು
ಕೊಡೋದು 15 ಬಂದು ಕೊಡ್ತೀವಿ.
15,000 15,000 ಹಂಗೆ ಮಾರು ಕೊಡ್ತಾ.
ಹಾಂ.
ಮರಿ ಕಾಲಾಗವ ಹಂಗೆ ಅವನು.
ಹಾಂ, ಮರಿ ಒಂದು.
ಯಾವ್ರಣ ಕುರಿ?
ಅಣ್ಣ.
ಯಾವೂರು?
ಇದೇ ಊರು ಅಣ್ಣ.
ಇದೇ ಊರು. ಎಸವ?
10 ಕುರಿ ಅಣ್ಣ, 3 ಮರಿ ಅಣ್ಣ.
10 ಕುರಿ 3 ಮರಿ. ಒಂದು ಕುರಿ ಎಷ್ಟು ದಾಣಿ?
17.5 ಅಂತೇಳಿ.
17,500 ಹಿಂಗೆ ಹೇಳ್ತೆ. ಎಷ್ಟು ಕಮ್ಮಿ ಯಾರು ಕೊಡ್ತೀರಿ ಏನು ಅಷ್ಟೇ?
ಕಮ್ಮಿ ಆದ್ರೆ ಕೊಡ್ತೀವಿ.
ಕಮ್ಮಿ ಯಾರು ಕೊಡ್ತೀರಿ? ಯಾವ್ರಣ? ಯಾವ್ರು?
ಹೋಗೋಣ.
ಎಸವ ಕುರಿ?
22.
ದಾಣಿ
ಗಾಡಿ ಅಲ್ಲೇ ಅಣ್ಣ.
ಇಲ್ಲ ಒಂದು ಎಷ್ಟು ಹೇಳೋದು ದಾಣಿ ಹೇಳೋದು?
ಗಾಡಿ.
17 ಒಳಗೆ. ಯಾವ್ರಣ?
ಸರ್ಕಲ್ ಅಣ್ಣ.
ಮೊಸರುಕಲ್ಲು. ನಿಮ್ಮ ಹೆಸರು?
ಮಾಳಪ್ಪಣ.
ಮಾಳಪ್ಪ. ಏಸೋ ಕುರಿ?
23.
23. ದಾಣಿ ಒಂದಕ್ಕೆ
ದಾಣಿ 15.5.
15,500 ಹಂಗೆ ಕೊಡೋದು?
ಕೊಡೋದು 14.5.
14.5 ಹಂಗಾರೆ ಕೊಡ್ತಾರೆ. ಗಬ್ಬ ಏನು?
ಗಬ್ಬ ಅಣ್ಣ.
ಇದು ನೋಡ್ಬೋದು ಗದ್ದಲ ಯಾವ ರೀತಿ ಅದಂತ. ಇವಾಗ ಕುರಿ ತೋರಿಸಿದ್ದಾಯ್ತು, ಈಗ ಆಡುಗಳು ಸಹ ತೋರಿಸೋಣ. ಆದಷ್ಟು ಜನಕ್ಕೆ ಮಾತಾಡಿಸಲು ಪ್ರಯತ್ನ ಮಾಡುತ್ತೇವೆ. ನೋಡೋಣ ಬೇರೆ ಯಾವ ರೀತಿ ಆವಂತ ಸಂತೆ. ಅಣ್ಣ ಏಟ್ ಹೇಳಿದ ಆಡಿಗೆ? ದಾಣಿ
ಇದು 22.
22,000 ಗಬ್ಬದ ಅಲ್ಲ?
ಗೊಬ್ಬರ ಇನ್ನ ಕಟ್ಟದು ಕಟ್ಟದು.
ರೈಟ್. ತಮ್ಮ ಯಾವೂರ ಊರು? ಏಸೋ ಆಡ ದಾಣಿ ದಾಣಿ ಒಂದು ಇದು ಏಟದಕ್ಕೆ 10.5. ನಿನ್ನ ಹೆಸ್ರು? ಮಾಳಪ್ಪ. RGB ಮೇಲೆ. ಯಾವ್ರಣ್ಣ ಊರು?
ಅಣ್ಣ
ಚಟ್ನಳ್ಳಿ. ಏಸೋ ಆಡ
ಆಡೋಣ ಐದಾವ.
ಏಟು ಇದಕ್ಕೆ ಒಂದೊಂದಕ್ಕೆ?
14ವರೆ ಅಣ್ಣ.
14.5. ಇದಕ್ಕೆ?
14ವರೆ ಅಣ್ಣ.
ಹಾಂ,
14ವರೆ ಕೊಡೋದು 12ವರೆ ಅಣ್ಣ.
ಇದು ಇದಣ್ಣ
ಇದು 14 ಅಣ್ಣ, ಕೊಡೋದು 12ವರೆ.
ಕೊಡೋದ ಎಲ್ಲ ಸೇಮ್ ಬಾಜು ಬಾಜು.
ಹಾಂ, ಎಲ್ಲ ಸೇಮ ಅಣ್ಣ. ಏ ಅಣ್ಣ, ಈ ಕಡೆ ಬಾ, ಮಾಡ್ತೀನಿ ಈ ಕಡೆ ಬಾ. ಮಾಡ್ತೀನಿ.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಹೇಳಣ್ಣ. ನನ್ನ ಹೆಸರು ನಾಗಪೂಜಾರಿ ಅಂತ ಅಣ್ಣ.
ನಾಗಪ್ಪೂಜ್ರಿ. ಯಾವ ಊರು?
ನಂದು ಅನ್ವಾರ ಅಣ್ಣ.
ನಾಲ್ವಾರ ಅನುವಾರ.
ಹಾಂ, ಅನ್ವಾರ ಅನ್ವಾರ. ಹಾಂ ಅಣ್ಣ.
ಎಷ್ಟು ಎರಡು?
ಇವು 15 ಆಡೋದು ನೋಡೋಣ.
15 ಅವನು?
ಹಾಂ, 15 ನೋಡಿ ಎಲ್ಲ.
15ಕ್ಕೆ ಸೇಮ್ ಒಂದೇ ಒಂದೇ ಕೊಡ್ತಾರೆ, ಬೇರೆ ಬೇರೆ ಕೊಡ್ತಾರೆ?
ಒಂದೇ ದಾಣಿ, ಒಂದೇ ದಾಣಿ ಕೊಡ್ತೇವಣ್ಣ. 9, ಇವು 9.5 ಹಂಗೆ ಹೇಳಿವಣ್ಣ.
ಎಷ್ಟು ಎಷ್ಟು ಕೇಳ್ತೇವೆ ಅವನು? ಎಲ್ಲ 9.5 ಹಂಗೆ ಸ್ವಲ್ಪ ಕಮ್ಮಿ ಆದ್ರೆ ಕೊಡ್ತಾರೆ ಅಷ್ಟೇ.
ಹಾಂ, ಎಲ್ಲ 9.5 ಅಣ್ಣ. ಕಮ್ಮಿ ಆದ್ರೆ 8,000 ಕೊಡ್ತೀವಣ್ಣ ಹೊಸಾದ್ರೆ 8,000.
8,000 ಹಂಗೆ ಕೊಡ್ತಾರೆ. ನಿಮ್ಮ ನಂಬರ್ ಹೇಳೋದು, ಫೋನ್ ನಂಬರು?
ನನ್ನ ನಂಬರ್ 8147636792.
8147636792.
ಹಾಂ, ಯಾರಿಗೇನು ಬೇಕಾದ್ರೆ ವ್ಯಾಪಾರ ಮಾಡ್ಕೊಂಡು ಎನಿ ಟೈಮ್ ಕೊಡ್ತೀವಿ.
ವ್ಯಾಪಾರ ಮಾಡ್ತೀರಾ ನೀವು?
ಹಾಂ, ವ್ಯಾಪಾರ ಮಾಡ್ತೀವಿ ಅಣ್ಣ.
ಎನಿ ಟೈಮ್ ಬಂದು ಒಯ್ಬೋದು.
ಎನಿ ಟೈಮ್ ಯಾವಾಗಾದ್ರೂ ಬಂದು ಒಯ್ಬೋದು.
ಹಾಂ, ನಂಬರ್ ಹೇಳೋಣ.
ನಂಬರ್ ಕೊಡಮ್ಮ ನಮ್ದು. 900
9008674287. ನಿಮ್ಮ ಹೆಸರು ಏನಂದ್ರೆ ಅಣ್ಣ? ಮೋನೀಶ್.